ನೆಚ್ಚಿನ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ ಮುತ್ತಾಳ್, ಗವಿಸಿದ್ದೇಶ್ವರರ ನಾಡು ಕೊಪ್ಪಳದಿಂದ. ಮಿತ್ರರೇ, ಈ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು G P S T R exams ಆಯಿತು, ಆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಪತ್ರಿಕೆ ಜಿ ಎಸ್ ಪತ್ರಿಕೆಯನ್ನು ತೆಗೆದುಕೊಂಡು ಜನರಲ್ ಸ್ಟಡೀಸು, ಅದರಲ್ಲಿ ಒಂದು ಹತ್ತು ಪ್ರಶ್ನೆಗಳನ್ನು ಸಾಮಾನ್ಯ ಜ್ಞಾನಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಾಯಿತು. ಇನ್ನು ಅದರ ಮುಂದುವರೆದ ಭಾಗವಾಗಿ ಇನ್ನೊಂದಿಷ್ಟು ಪ್ರಶ್ನೆಗಳನ್ನು, ಅದೇ ಪ್ರಶ್ನೆ ಪತ್ರಿಕೆಯ ಇನ್ನೊಂದಿಷ್ಟು ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆಗಳನ್ನು ನಾವೀಗ ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಮುಂದಿನ ಎಕ್ಸಾಮ್ಸ್ಗೆ ಇವೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದ್ರದ್ದು ಲಿಂಕ್ ತಗೊಂಡು ನಾವು ಜಿ ಎಸ್ ಅನ್ನು ಸ್ಟಡಿ ಮಾಡಬಹುದು. So let us start discuss about the G S paper, question paper G P S T R. The first question today's the first question. ಹಾಂ, ಇಲ್ಲೇನು ಕೇಳಿದಾರೆ ನೋಡ್ರಿ. ಏನು ಕೇಳಿದಾನೆ ಅಂದರೆ, ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಭಾರತದ ಅತ್ಯುತ್ತಮ ನಗರ ಎಂದು ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಆಯ್ಕೆ ಮಾಡಿದ ನಗರ ಯಾವುದು ಅಂತ ಕೇಳಿದಾರ. ನೆಚ್ಚಿನ ಮಿತ್ರರೇ, ನಿಮ್ಗೆ ಈಗಾಗಲೇ ಗೊತ್ತಿದೆ ಏನು ಅಂತಂದರೆ, ಪ್ರತಿ ವರ್ಷ ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಸ್ವಚ್ಛತಾ ಸರ್ವೇಕ್ಷಣಾ ಸಮೀಕ್ಷೆ ಮಾಡಿ ರಿಪೋರ್ಟನ್ನು ಕಳಿಸುತ್ತೆ. ಇದು ಎರಡು ಸಾವಿರದ ಹತ್ತೊಂಬತ್ತರ ಕ್ವಶನ್ ಪತ್ರಿಕೆ ಪತ್ರಿ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಇಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಂತ ಕೇಳಿದ್ದಾನೆ. ಸೊ ಕರೆಂಟ್ ಅಫೇರ್ಸ್ ಅದು ಎರಡು ಸಾವಿರದ ಹದಿನೆಂಟು ಆಗುತ್ತೆ ಅವಾಗ. ಸೊ ಹಾಗಾಗಿ ಅವಾಗಿಂದು ಎರಡು ಸಾವಿರದ ಹದಿನೆಂಟು ರಿಪೋರ್ಟ್ ಪ್ರಕಾರ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಭಾರತದ ಅತ್ಯುತ್ತಮ ನಗರ ಯಾವುದಾಗಿತ್ತು ಅಂತಂದ್ರೆ ಅವಾಗ ಮೈಸೂರಾಗಿತ್ತು. The answer is Mysuru. Mysuru is the right answer ಆಗಿತ್ತು ಅವಾಗ. ಬಟ್ ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ. ಸೊ ಹಾಗಾಗಿ ಪ್ರತಿ ವರ್ಷ ಸರ್ಕಾರ ಏನು ಮಾಡುತ್ತೆ, ಸ್ವಚ್ಛತಾ ಸರ್ವೇಕ್ಷಣಾ ಸಮೀಕ್ಷೆ ರಿಪೋರ್ಟ್ ಕೊಡುತ್ತೆ. ಸೊ ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸ್ವಚ್ಛತಾ ಸರ್ವೇಕ್ಷಣಾ ಸಮೀಕ್ಷೆ ಈಗೇನೋ ರಿಪೋರ್ಟ್ ಬಂದಿದೆ. ಅದರಲ್ಲಿ ನಮಗೆ ಗೊತ್ತಿರಬೇಕು ಏನು ಅಂತಂದರೆ, ಸತತವಾಗಿ ಎಂಟನೆಯ ಬಾರಿಗೆ, ಕಂಟಿನ್ಯೂಯಸ್ ಆಗಿ ಎಂಟನೆಯ ಬಾರಿಗೆ ಸ್ವಚ್ಛ ನಗರ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಯಾವ ನಗರ ಪಡ್ಕೊಂಡಿದೆ ಅಂತಂದರೆ ಮಧ್ಯಪ್ರದೇಶದ ಇಂದೋರ್ ಪಡ್ಕೊಂಡಿದೆ. ಇದು ನಮಗೆ ಗೊತ್ತಿರಲಿ, ಇಂದೋರ್, ಮಧ್ಯಪ್ರದೇಶದ ಇಂದೋರ್ ಪ್ರತಿ ವರ್ಷ ಅದೇ ಸಿಟಿ ಭಾಳ ಸ್ವಚ್ಛದ ಭಾರತದೊಳಗೆ ಅಂಥೇಳಿ ಆ ಅವಾರ್ಡನ್ನು ಪಡ್ಕೊಂಡೈತಿ. ಬಟ್ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಕರೆಂಟ್ ಅಫೇರ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ವಚ್ಛತಾ ಸರ್ವೇಕ್ಷಣಾ ಸಮೀಕ್ಷೆಯ ಪ್ರಕಾರ ನಮ್ಮ ಮೈಸೂರು ಏನೈತೆ ನೋಡ್ರಿ, ಇದು ಏನಾಗುತ್ತೆ ಕರೆಂಟ್ ಅಫೇರ್ಸ್ ಪ್ರಕಾರ ಅಂದರೆ ಮೂರರಿಂದ ಹತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ನಗರಗಳ ಪಟ್ಟಿ ಅಂಥೇಳಿ ಒಂದಿಷ್ಟು ಪಟ್ಟಿ ಇರುತ್ತೆ. ಅದರೊಳಗೆ ಮೂರರಿಂದ ಹತ್ತು ಲಕ್ಷ ಜನಸಂಖ್ಯೆ ಹೊಂದಿರುವ ನಗರಗಳ ಪಟ್ಟಿಯಲ್ಲಿ ನಮ್ಮ ಮೈಸೂರು ಮೂರನೆಯ ಸ್ಥಾನದಲ್ಲಿದೆ. ಇದು ಒಂಚೂರು ನಮಗೆ ಗೊತ್ತಿರಲಿ, ಯಾಕಂದ್ರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಸ್ವಚ್ಛ ನಗರ ಯಾವುದು ಅಂತಂದ್ರೆ ಮೈಸೂರು. ಅದು ಇಡೀ ದೇಶಕ್ಕೆ ಎಷ್ಟನೇ ಸ್ಥಾನದಾಗ ಐತಿ ಅಂತಂದ್ರೆ ಮೂರನೇ ಸ್ಥಾನದೊಳಗೈತಿ. ಅದು ಎಷ್ಟು ಜನಸಂಖ್ಯೆ? ಮೂರರಿಂದ ಹತ್ತು ಜನಸಂಖ್ಯೆ, ಹತ್ತು ಲಕ್ಷ ಜನಸಂಖ್ಯೆ ಒಳಗೊಂಡಿರುವ ನಗರಗಳ ಪಟ್ಟಿಯಲ್ಲಿ ಮೂರನೆಯ ಸ್ಥಾನ ಮೈಸೂರಾದರೆ ಎರಡನೆಯ ಸ್ಥಾನ ಚಂಡೀಗಢ, ಮೊದಲನೆಯ ಸ್ಥಾನ ನೋಯ್ಡಾ ಪಡೆದುಕೊಂಡಿದೆ. ಇನ್ ಕೇಸ್ ಮುಂದಿನ ಎಕ್ಸಾಮ್ಸಿಗೆ ಕೇಳಿದ್ರೆ ಕೇಳಬಹುದು, ಗೊತ್ತಿರಲಿ. ಈಗ ಕರೆಂಟ್ ಅಫೇರ್ಸ್ ಇಷ್ಟನ್ನು ನಾವು ತಿಳ್ಕೊಂಡಿರ್ಬೇಕು. ಮುಂದಿನ ಪ್ರಶ್ನೆಗೆ ಹೋಗ್ತೇನೆ. ಎರಡನೇ ಪ್ರಶ್ನೆ ಅವಾಗೇನು ಕೇಳಿದ ನೋಡ್ರಿ, ಇದು ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ನೋಡ್ರಿ. ಏನು ಕೇಳಿದಾನ? ಎಂಬತ್ನಾಲ್ಕನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ದರು ಅಂತೇಳಿ. ಕನ್ನಡ ಸಾಹಿತ್ಯ ಸಮ್ಮೇಳನ ನಿಮ್ಗೆ ಗೊತ್ತಿರುತ್ತೆ ಈಗ ಆಲ್ರೆಡಿ. ಇದ್ರ ಸಂಬಂಧಪಟ್ಟಂಗೆ ಫಸ್ಟ್ ಯಾರಾದರೂ, ಫಸ್ಟ್ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿ ಎಲ್ಲಿ ನಡೀತು, ಯಾವ ವರ್ಷ ನಡೀತು, ಅದಕ್ಕೆ ಅಧ್ಯಕ್ಷರಾಗಿದ್ದರು ಯಾರಾಗಿದ್ದರು, ಮೊದಲ ಮಹಿಳಾ ಅಧ್ಯಕ್ಷರು ಯಾರಾಗಿದ್ದರು, ಇದೊಂಚೂರು ನಮಗೆ ಹಿಸ್ಟ್ರಿ ಗೊತ್ತಿರಲೇಬೇಕು, ಅದನ್ನು ನಾವು ತಿಳ್ಕೊಳ್ಳೇಬೇಕು. ನಾ ಎಲ್ಲದು ಹೇಳಕತ್ತು ಬಿಟ್ರೆ ಲೆಂದಿ ಆಗ್ತೈತಿ ಅಂಥೇಳಿ ನೀವು ವಿಡಿಯೋನ ನೋಡೋದಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಾಕತ್ತೀನಿ, ಜಸ್ಟ್ ಹಿಂಟ್ಸ್ ಅಷ್ಟೇ ಕೊಡಾಕತ್ತೀನಿ ನಿಮ್ಗೆ. ಈಗ ಅವಾಗ ಕರೆಂಟ್ ಅಫೇರ್ಸ್ ಎಂಬತ್ನಾಲ್ಕು ಆಗಿತ್ತು. ಎಂಬತ್ನಾಲ್ಕನೇದು ನಡೆದಿದ್ದು ಎಲ್ಲಿ ಅಂತಂದ್ರೆ ಧಾರವಾಡದಾಗ. ಧಾರವಾಡದಾಗ ನಡೆದಿತ್ತು. ಅದರ ಅಧ್ಯಕ್ಷರು ಯಾರಾಗಿದ್ದರು ಅಂದ್ರೆ ಚಂದ್ರಶೇಖರ್ ಕಂಬಾರ್ ಆಗಿದ್ದರು. ಅಧ್ಯಕ್ಷರು ಯಾರಾಗಿದ್ದರು? ಚಂದ್ರಶೇಖರ್ ಕಂಬಾರ್ ಆಗಿದ್ದರು. ಬಟ್ ನಾವೀಗ ಎರಡು ಸಾವಿರದ ಇಪ್ಪತ್ತೈದರಾಗ ಇದೀವಲ್ಲ, ನಮ್ಗೆ ಯಾವುದು ಗೊತ್ತಿರಬೇಕು ಅಂತಂದ್ರೆ ಇತ್ತೀಚೆಗೆ ಎಂಬತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಎಲ್ಲಿ ನಡೀತು ಅಂತ ಎಕ್ಸಾಮ್ಸಿಗೆ ಕೇಳ್ಬೋದು. ಎಂಬತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ಮಂಡ್ಯದಲ್ಲಿ, ಮಂಡ್ಯದೊಳಗೆ ನಡೀತು. ಹಾಗಾದರೆ ಇದಕ್ಕೆ ಅಧ್ಯಕ್ಷರು ಯಾರಾಗಿದ್ದರು ಅಂದರೆ ಗೋ ರು ಚನ್ನಬಸಪ್ಪನವರು. ಅವ್ರೇನು ಮಾಡಿದ್ರು ಅಂತಂದ್ರೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದರು. ಹಾಗಾದ್ರೆ ಮುಂದೆ ಎಂಬತ್ತೆಂಟನೇದು ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯುತ್ತೈತಿ? ಎಂಬತ್ತೆಂಟನೇದು ಎಲ್ಲಿ ನಡೀತೈತಿ ಅಂದ್ರೆ ಬಳ್ಳಾರಿ ಒಳಗೆ ನಡೀತೈತಿ. ಈ ತಿಂಗಳ ಅಂದ್ರೆ ಈ ವರ್ಷದೊಳಗೆ ಡಿಸೆಂಬರ್ ಒಳಗೆಲ್ಲ ಹಿಂಗಾಗುವಂಥ ಡೇಟನ್ನು ಅನೌನ್ಸ್ ಮಾಡಿದಾರೆ. ಬಳ್ಳಾರಿ ಒಳಗೆ ಯಾರ ಅಧ್ಯಕ್ಷತೆಯಲ್ಲಿ ನಡಿತೈತಿ ಅಂತಂದ್ರೆ ಬಾನು ಮುಷ್ತಾಕ್ ಅವ್ರ ಅಧ್ಯಕ್ಷತೆಯಲ್ಲಿ ನಡಿತೈತಿ. ಬಟ್ ಅವರು ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಒಂದು ಸ್ವಲ್ಪ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರದ್ದು ಇನ್ನೂ ಒಂಚೂರು ವಿವಾದ ಏರ್ಪಟ್ಟೈತಿ, ಅದನ್ನು ನೋಡಿಕೊಂಡು ನಾನು ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದಾರೆ. ಬಟ್ ಈಗ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡಿತೈತಿ. ಅಲ್ಲಿ ಅಧ್ಯಕ್ಷರು ಯಾರಾಗಿರ್ತಾರಂದ್ರೆ ನಮ್ಮ ಭಾನು ಮುಷ್ತಾಕ್ ಅವರು ಅಧ್ಯಕ್ಷರಾಗಿರ್ತಾರ ಅನ್ನೋ ಮಾಹಿತಿ ನಮಗೆ ಗೊತ್ತಿರಬೇಕು. ಇದ್ರ ಥ್ರೂ ನೀವು ಬೇರೆ ಬೇರೆದು ಏನೈತಿ ಜಿ ಕೆ ಪಾಯಿಂಟ್ಸ್ ಅದನ್ನೆಲ್ಲ ಕರೆಂಟ್ ಅಫೇರ್ಸು ಅದನ್ನೆಲ್ಲ ನೀವು ಏನು ಮಾಡಬೇಕು, ನೋಟ್ ಮಾಡಲೇಬೇಕು. ಸ್ವಂತವಾಗಿ ನೋಟ್ಸ್ ಮಾಡಿದ್ದು ಭಾಳ ನೆನಪಿರ್ತೈತಿ, ಇದು ಸ್ವಲ್ಪ ಲಕ್ಷ್ಯ ಇರಲಿ. ಮುಂದಿನ ಪ್ರಶ್ನೆಗೆ ಹೋಗ್ತೇನೆ.
ಹಾಂ ಮಿತ್ರರೇ, ಏನೈತಿ, ನಲವತ್ತೊಂಬತ್ತನೇ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆದ ಸ್ಥಳ. ಇದು ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ. ನಲವತ್ತೊಂಬತ್ತನೇದು ಕೇಳ್ಯಾನ. ನಲವತ್ತೊಂಬತ್ತನೇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಂತ ಬಂತಂದ್ರೆ ಆನ್ಸರ್ ಯಾವುದಾಗಿರ್ತೈತಿ ಅಂದ್ರೆ ಗೋವಾ ಆಗಿರ್ತೈತಿ. ನೋಡ್ರಿ, ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಭಾರತದೊಳಗೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಸ್ತೀವಿ ನಾವು. ಅಲ್ಲಿ ಅದನ್ನು ಪ್ರತಿ ವರ್ಷ ನಡೆಸ್ತೀವಿ. ಓಕೆ, ಈಗ ಲಾಸ್ಟ್ ಟೈಮ್ ಅಂದ್ರೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತು ನಾಲ್ಕರೊಳಗೆ ಎಷ್ಟನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತು ಅಂತಂದ್ರೆ ಐವತ್ತೈದನೇದು ನಡೀತು. ಮೋಸ್ಟ್ಲಿ ನಿಮ್ಮ ಎಕ್ಸಾಮ್ಸ್ ಬರತ್ಲೆ ಐವತ್ತಾರನೇದೇ ನಡೆದು ಹೋಗಿರ್ತೈತಿ. ಸೊ ಅದು ಕೂಡ ನಮಗೊಂಚೂರು ಗೊತ್ತಿರಲಿ. ಇಲ್ಲಿ ಏನು ತಿಳ್ಕೊಬೇಕ್ರಿ ಅಂತಂದ್ರೆ, ಇದು ಏನು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಐತಲ್ರಿ, ಇದು ಮೊದಲೆಲ್ಲ ಮುಂಬೈ, ಕಲ್ಕತ್ತಾ, ಬ್ಯಾಂಗ್ಳೂರ್, ಮದ್ರಾಸ್ ಇಲ್ಲೆಲ್ಲ ನಡೀತಿತ್ತು. ಬಟ್ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ನಾಲ್ಕರಿಂದ ಇದನ್ನು ಏನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು ಅಂತಂದ್ರೆ ಗೋವಾದೊಳಗನ ನಡೆಸ್ಲಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಈಗ ನೆಕ್ಸ್ಟ್ ಈ ವರ್ಷ ನಡೆಯೋದು ಐವತ್ತಾರನೇದ್ದು, ಹೋದ ವರ್ಷ ನಡೆದಿದ್ದು ಐವತ್ತೈದನೇದ್ದು. ಎರಡು ಸಾವಿರದ ನಾಲ್ಕರಿಂದ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಗೋವಾದೊಳಗನ ಏನು ಮಾಡ್ಲಿಕ್ಕತ್ತಾರ ಅಂತಂದ್ರೆ ನಡ್ಸಾಕುಂತಾರ. ಇದು ಒಂಚೂರು ನಮಗೆ ಗೊತ್ತಿರಲಿ. ನೆಕ್ಸ್ಟ್ ಪ್ರಶ್ನೆ. ಓಕೆ, ಭಾರತದ ಪ್ರಥಮ ರೈಲ್ವೆ ವಿಶ್ವವಿದ್ಯಾಲಯ ಇರುವ ಸ್ಥಳ ಯಾವುದು ಅಂತ ಕೇಳಿದ್ದಾನ. ಹುಬ್ಬಳ್ಳಿ, ಗ್ವಾಲಿಯರ್, ಜೈಪುರ್, ವಡೋದರ. ಸೊ ನಾನು ಡೈರೆಕ್ಟ್ ಆನ್ಸರ್ಸಿಗೆ ಹೋಗ್ತಾ ಇದ್ದೀನಿ. ಯಾವುದು ಆನ್ಸರು ಅಂತಂದರೆ ಆಪ್ಷನ್ ಡಿ ವಡೋದರ. ಇಲ್ಲಿ ಏನು ಮಾಡಿದರು, ಡಿಸೆಂಬರ್ ಹದಿನೈದನೆಯ ತಾರೀಕು ಎರಡು ಸಾವಿರದ ಹದಿನೆಂಟು, ಡಿಸೆಂಬರ್ ಹದಿನೈದು ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತದ ಪ್ರಥಮ ರೈಲ್ವೆ ಯೂನಿವರ್ಸಿಟಿಯನ್ನು ಈ ಗುಜರಾತಿನ ವಡೋದರದಲ್ಲಿ ಏನು ಮಾಡಿದರು, ಸ್ಥಾಪನೆ ಮಾಡಿದರು. ಈ ಥರದ್ದೆಲ್ಲ ಪ್ರಥಮ ಅಂತ ಏನು ಬರ್ತಾವಲ್ರಿ, ಇವು ಒಂಚೂರು ನಾವು ತಿಳ್ಕೊಂಡಿರ್ಬೇಕು. ಇದ್ರ ಬಗ್ಗೆನೇ ಜಾಸ್ತಿ ಪ್ರಶ್ನೆ ಆಗ್ತಿರ್ತಾವೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಎರಡು ಸಾವಿರದ ಹದಿನೆಂಟರ ಟ್ರೋಫಿ ವಿಜೇತರು. ನೋಡ್ರಿ, ಪ್ರಶ್ನೆ ಪತ್ರಿಕೆ ಯಾವ ವರ್ಷದ ಅಂತ ಹೇಳಿದೆ ನಾನು ಇದನ್ನು, ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ. ಹಂಗಾಗಿ ಅವ್ರು ಏನು ಕೇಳ್ಯಾರ, ಎರಡು ಸಾವಿರದ ಹದಿನೆಂಟರದ್ದು ಕೇಳ್ಯಾರ. ಅಂದ್ರೆ ಒಂದು ವರ್ಷದ ಹಿಂದಿಂದು ನಮಗೆ ಕರೆಂಟ್ ಅಫೇರ್ಸು ಗೊತ್ತಿರಬೇಕು ಅಂತ ಅವು ಮೇಲೆ ಮೇಲೆ ಕೇಳ್ತಿರ್ತಾನೆ ರೀ. ಪೂರಾ ಡೆಪ್ತ್ ಹೋಗಿ ಏನು ಪ್ರಶ್ನೆ ಮಾಡಲ್ಲ ಟೀಚರ್ಸು ರಿಕ್ರೂಟ್ಮೆಂಟ್ ಅಪಾಯಿಂಟ್ಮೆಂಟಿಗೆ.
ನೋಡ್ರಿ, ಎರಡು ಸಾವಿರದ ಹದಿನೆಂಟರ ರಣಜಿ ಟ್ರೋಫಿ ಅಂತ ಕೇಳೋಣ. ಸೊ ಅವಾಗ ಯಾರು ಗೆದ್ದಿತ್ತು, ಯಾವ ಟೀಮ್ ರಣಜಿ ಟ್ರೋಫಿ ಗೆದ್ದಿತ್ತು ಅಂತಂದ್ರೆ ವಿದರ್ಭ ಅಂತ ಐತಲ್ರಿ, ಈ ಟೀಮ್ ಏನು ಮಾಡಿತ್ತು ಅಂತಂದ್ರೆ ಅವಾಗ ರಣಜಿ ಗೆದ್ದಿತ್ತು. ಮತ್ತು ಈಗ ಇದನ್ನು ನಾವು ಈಗ ಎರಡು ಸಾವಿರದ ಇಪ್ಪತ್ತೈದರಾಗ ಇದ್ದೀವಿ ನಾವು. ಇದ್ರ ಪ್ರಕಾರ ಕರೆಂಟ್ ಅಫೇರ್ಸ್ ತೊಗೊಂಡ್ರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನಲ್ಲೂ ಕೂಡ ರಣಜಿ ಟ್ರೋಫಿಯನ್ನು ಯಾರು ಗೆದ್ದರು ಅಂದರೆ ಅದೇ ವಿದರ್ಭ ತಂಡವೇ ರಣಜಿ ಟ್ರೋಫಿಯನ್ನು ಗೆದ್ದಿದೆ. ಇದು ಒಂಚೂರು ನಮಗೆ ಗೊತ್ತಿರಲಿ. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಗೆ ಅತಿ ಹೆಚ್ಚು ಬಾರಿ ರಣಜಿ ಟ್ರೋಫಿಯನ್ನು ಯಾವ ಟೀಮ್ ಗೆದ್ದಿದೆ ಅಂತಂದರೆ ಮುಂಬೈದವರು ಗೆದ್ದಾರೆ ನೋಡ್ರಿ. ನಲವತ್ತೆರಡು ಬಾರಿ ಮುಂಬೈ ಟೀಮ್ ಏನು ಮಾಡೈತಿ ಅಂತಂದ್ರೆ ರಣಜಿ ಟ್ರೋಫಿ ಗೆದ್ದೈತಿ. ಇದು ಪ್ರಥಮ ಸ್ಥಾನದಲ್ಲಿದೆ. ಇನ್ನು ನೆಕ್ಸ್ಟ್ ಬಂದಾಗ ನಮ್ಮ ಕರ್ನಾಟಕ ಎರಡನೆಯ ಬಾರಿ ರಣಜಿ ಟ್ರೋಫಿಯನ್ನು ಗೆದ್ದಂತಹ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದೆ. ನಮ್ಮ ಕರ್ನಾಟಕ ಎಷ್ಟು ಬಾರಿ ರಣಜಿ ಟ್ರೋಫಿ ಗೆದ್ದೈತಿ ಅಂತಂದ್ರೆ ಎಂಟು ಬಾರಿ ರಣಜಿ ಟ್ರೋಫಿಯನ್ನು ಗೆದ್ದುಕೊಂಡಿದೆ. ಹಾಗೆ ಹೀಗಾಗಿ ನಮಗಿದು ಒಂದು ಸ್ವಲ್ಪ ಮಾಹಿತಿ ಗೊತ್ತಿರಲಿ. ಇತ್ತೀಚೆಗೆ ಗೆದ್ದದ್ದು ಯಾವುದು ಅಂತಂದ್ರೆ ವಿದರ್ಭ. ಎರಡು ಸಾವಿರದ ಹದಿನೆಂಟರಾಗೂ ಗೆದ್ದಿದ್ದು ಯಾವುದಾಗಿತ್ತು ಅಂತಂದ್ರೆ ವಿದರ್ಭನೇ ಆಗಿತ್ತು. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಇಲ್ಲಿ ನೋಡ್ರಿ, ನಾವು ಟೀಚರ್ ಆಗ್ತಿದ್ದೀವಿ ಅಂದಮೇಲೆ ನಮಗೊಂಚೂರು ಎಜುಕೇಷನ್ ಡಿ ಸಂಬಂಧಪಟ್ಟಂತೆ ರಿಲೇಟೆಡ್ ಒಂದು ಪ್ರಶ್ನೆಯನ್ನು ಕೊಟ್ಟೆ ಕೊಟ್ಟಿರ್ತಾರೆ. ಶಿಕ್ಷಣ ಹಕ್ಕು ಕಾಯ್ದೆ. ಶಿಕ್ಷಣ ಹಕ್ಕು ಕಾಯ್ದೆ ಅಂದ್ರೆ ನಮ್ಗೆ ಗೊತ್ತೈತಿ, ಆರ್ ಟಿ ಇ ಅಂತೇಳಿ, right to education, right to education ಅಂತ. ಈ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರಲ್ಲಿ ಜಾರಿಗೆ ಬಂದ ದಿನ ಯಾವುದು ಅಂತ ಕೇಳೋಣ. ಅಂದ್ರೆ ನಾವು ಇದನ್ನು ತಿದ್ದುಪಡಿ ಮಾಡಿ ಚರ್ಚೆ ಮಾಡಿ ಮಸೂದೆಯನ್ನು ಚರ್ಚೆ ಮಾಡಿದ್ದು ಯಾವಾಗ ಅಂದರೆ ಎರಡು ಸಾವಿರದ ಒಂಬತ್ತರಾಗ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು ಅಂತ ಕರೆದು ಬಿಡ್ತೀವಿ. ಬಟ್ ಅದು ಚರ್ಚೆ ಆಗಿ ಪಾಸಾಗಿ ರಾಷ್ಟ್ರಪತಿ ಸೈನ್ ಆಗಿ ಜಾರಿಗೆ ಬರಬೇಕಲ್ಲ, ಇಂಪ್ಲಿಮೆಂಟ್ ಆಗಬೇಕಲ್ಲ, ಅದು ಯಾವ ದಿನ ಅಂತ ಕೇಳಿದಾನೆ ನೋಡ್ರಿ. ಆಪ್ಷನ್ ಎ ಒಂದನೇ ಏಪ್ರಿಲ್ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಬಿ ಮೂವತ್ತೊಂದನೆಯ ಮಾರ್ಚ್ ಎರಡು ಸಾವಿರದ ಹತ್ತು, ಆಪ್ಷನ್ ಸಿ ಮೂವತ್ತೊಂದನೆಯ ಮಾರ್ಚ್ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಡಿ ಒಂದನೆಯ ಏಪ್ರಿಲ್ ಎರಡು ಸಾವಿರದ ಹತ್ತು. ನಾನು ಡೈರೆಕ್ಟ್ ಆನ್ಸರ್ಗೆ ಹೋಗ್ತಾ ಇದ್ದೀನಿ. ಆರ್ ಟಿ ಇ ಆ್ಯಕ್ಟು ಎರಡು ಸಾವಿರದ ಒಂಬತ್ತಂತ ಇದ್ದರೂ ಕೂಡ ಅದು ಎರಡು ಸಾವಿರದ ಒಂಬತ್ತರಲ್ಲಿ ಜಾರಿ ಆಗಿಲ್ಲ, ಇಂಪ್ಲಿಮೆಂಟ್ ಆಗಿಲ್ಲ. ಅದು ಜಾರಿ ಆಗಿದ್ದು ಯಾವಾಗ ಅಂದ್ರೆ ಏಪ್ರಿಲ್ ಒಂದನೇ ತಾರೀಕು ಎರಡು ಸಾವಿರದ ಹತ್ತಕ್ಕೆ ಅದು ಏನಾಗೈತ್ರಿ ಅಂತಂದ್ರೆ ಜಾರಿ ಆಗೈತಿ. ಇದು ಬಹಳ ಇಂಪಾರ್ಟೆಂಟು. ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತಕ್ಕೆ ಆರ್ ಟಿ ಇ ಜಾರಿಗೆ ಬಂದಿದೆ. ಇಲ್ಲೊಂಚೂರು ಕನ್ಫ್ಯೂಸ್ ಮಾಡ್ಕೊತಿರ್ತಾರೆ ನಮ್ಮ ಹುಡುಗರು. ಇಲ್ಲೊಂದು ಐತೆ ನೋಡ್ರಿ, ಆರ್ ಟಿ ಐ ಅಂತ ಐತೆ ನೋಡ್ರಿ, ರೈಟ್ ಟು ಇನ್ಫಾರ್ಮೇಷನ್ ಅಂತ. ಇದೇನ್ರಿ ಇದು? Right to information, R T I. ಇದು ಆರ್ ಟಿ ಇ.
ಈ ಆರ್ ಟಿ ಐ ಬಂದಿದ್ದು ಯಾವಾಗ ಅಂದ್ರೆ ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದಿದೆ. ಇದು ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಐದು. ಆರ್ ಟಿ ಇ ಬಂದು ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತು. ಏನು ಹೇಳ್ತದೆ ಆರ್ ಟಿ ಇ ಅಂದರೆ? ಸಂವಿಧಾನದ ಇಪ್ಪತ್ತೊಂದನೆಯ ಎ ಇದಕ್ಕೆ ಸಮರ್ಪಿಸಲಾಗಿ ಅದರ ಪ್ರಕಾರ ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡಲೇಬೇಕು ಅಂತ ಹೇಳೋದು ಯಾವುದು ಅಂತಂದ್ರೆ ನಮ್ಮ ಆರ್ ಟಿ ಇ ಆ್ಯಕ್ಟ್ ಅಥವಾ ಎಜುಕೇಷನ್ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ್ರಿ. ಹ್ಞೂ ಇಲ್ಲೈತೆ ನೋಡ್ರಿ. ಏನು ಪ್ರಶ್ನೆ? ಕೇಂದ್ರ ಸರ್ಕಾರದ ಭಾರತ ಮಾಲಾ ಪರಿಯೋಜನಾ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನು ಅಂಥೇಳಿ. ಈ ಯೋಜನೆ ಐತಲ್ರಿ ಭಾರತ್ ಮಾಲಾ ಅಂಥೇಳಿ, ಇದನ್ನು ಕೇಂದ್ರ ಸರ್ಕಾರ ಯಾವಾಗ ಜಾರಿಗೆ ತಂತು ಅಂತಂದ್ರೆ ಎರಡು ಸಾವಿರದ ಹದಿನೈದನೆಯ ಇಸ್ವಿಯೊಳಗೆ ಈ ಒಂದು ಪ್ರಾಜೆಕ್ಟ್ ಜಾರಿಗೆ ಬಂದೈತಿ. ಇದರ ಉದ್ದೇಶ ಏನಾಗಿತ್ತು? ಆಪ್ಷನ್ ಎ ವಿಮಾನ ನಿಲ್ದಾಣಗಳ ಅಭಿವೃದ್ಧಿ, ಆಪ್ಷನ್ ಬಿ ರಸ್ತೆಗಳ ಅಭಿವೃದ್ಧಿ, ಆಪ್ಷನ್ ಸಿ ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿ, ಆಪ್ಷನ್ ಡಿ ಬಂದರುಗಳ ಅಭಿವೃದ್ಧಿ ಅಂತೈತಿ. ನಾನು ಡೈರೆಕ್ಟಾಗಿ ಆನ್ಸರ್ಗೆ ಹೋಗ್ತಾ ಇದ್ದೀನಿ. ಭಾರತ್ ಮಾಲಾ ಯೋಜನೆಯ ಪ್ರಮುಖ ಉದ್ದೇಶ ಏನು ಅಂತಂದ್ರೆ ರಸ್ತೆಗಳ ಅಭಿವೃದ್ಧಿ ಅಂಥೇಳಿ. ಮುಖ್ಯವಾಗಿ ಇದು ಎರಡು ಸಾವಿರದ ಹದಿನೈದರಲ್ಲಿ ಜಾರಿಗೆ ಬಂತು. ಇದರ ಉದ್ದೇಶ ಏನು ಗೊತ್ತಾ? ಫೋರ್ ಲೇನ್ ಅಂತ ಕರಿತೀವಲ್ಲ, ನಾಲ್ಕು ಪಥ. ಈ ದಾರ್ಯಾಗ ಹೋಗ್ಬೇಕಾದ್ರೆ, ರಸ್ತೆ ಒಳಗೆ ಹೋಗ್ಬೇಕಾದ್ರೆ one way, two way, third three way and fourth way ಅಂತ ಇರುತ್ತಲ್ಲ, ಹಂಗೆ ನಾಲ್ಕು ಸಾಲು, ನಾಲ್ಕು ಪಥ ರಸ್ತೆಗಳನ್ನು ಅದು ಎಷ್ಟು ಐದುನೂರ ಐವತ್ತು ಜಿಲ್ಲಾ ಕೇಂದ್ರಗಳಿಗೆ ಸಂಪರ್ಕಿಸುವುದು ಇದ್ರದ್ದು ಉದ್ದೇಶ ಆಗೈತ್ರಿ. ಸೊ ಹಾಗಾಗಿ ಇದಕ್ಕೆ ಹೆಸರು ಏನು ಕೊಟ್ಟರು ನಮ್ಮ ಭಾರತ ಸರ್ಕಾರದವರು ಅಂದ್ರೆ ಭಾರತ ಮಾಲಾ ಪರಿಯೋಜನಾ ಕಾರ್ಯಕ್ರಮ ಅಂತ ಕೊಟ್ಟಿದ್ದಾರೆ. ಈ ಥರದ್ದು ಏನೋ ಒಂದಿಷ್ಟು ಯೋಜನೆಗಳು ಇರ್ತಾವ, ಪ್ರಾಜೆಕ್ಟ್ಸು ಗೌರ್ನಮೆಂಟಿಂದು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತೈತಿ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಹಾಂ, ಇಲ್ಲಿ ಒಂಚೂರು ಈ ಥರದ ಒಂಚೂರು ಪ್ರಶ್ನೆಗಳು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಏನೈತ್ರಿ ನೋಡೋಣ. ಇಲ್ಲಿ ಒಂದು ಸಂಕೇತವಾದ ಪ್ರಕಾರ, ಯಾವ ಸಂಕೇತ ಅಂದ್ರೆ ಕಾರ್ನರ್ ಅಂತ ಕೊಟ್ಟನ್ರಿ. ಇದನ್ನು ಕಾರ್ನರನ್ನು ಏನಂತ ಮಾಡಿದಾರ? G S V R I V ಅಂತ ಮಾಡಿದಾರ. ಕಾರ್ನರನ್ನು ಹಿಂಗೆ ಬರೆದ್ವಿ ಅಂದ್ರೆ ಸೆಂಟ್ರಲನ್ನು ಹೆಂಗೆ ಬರಿತೀವಿ ಅಂತ. ಹಿಂಗಿದ್ದಾಗ ನಾವೇನು ಮಾಡ್ಬೇಕ್ರಿ, ಇದಕ್ಕೆ ಇದಕ್ಕೆ ಏನು ಕರೆಕ್ಟ್ ಮ್ಯಾಚ್ ಆಗ್ತೈತಿ ನೋಡ್ಕೋಬೇಕು. ಇಲ್ಲಿ ನೋಡ್ರಿ ಏನೈತಿ, ಇಲ್ಲಿ ಸಿ ಐತಿ, ಇಲ್ಲಿ ಫಸ್ಟ್ ಒನ್ ಸಿ ಐತಿ, ಸಿ ಐತಿ. ಫಸ್ಟ್ ಒನ್ ಏನೈತ್ರಿ ಇಲ್ಲಿ, ಒಂದು ನಿಮಿಷ ಒಂದು ನಿಮಿಷ, ಹಾಂ ಓಕೆ. ಇಲ್ಲಿ ಫಸ್ಟ್ ಒನ್ ಏನೈತಿ, ಸಿ ಐತಿ. ಸೊ ಇಲ್ಲಿ ಫಸ್ಟ್ ಒನ್ ಏನೈತಿ, ಜಿ ಐತಿ. ಅಂದ್ರೆ ನಡುಕ್ಕೆ ಎಷ್ಟು ಲೆಟರ್ಸ್ ಗ್ಯಾಪ್ ಅದಾವ, ಡಿ ಇ ಎಫ್, ಮೂರು ಲೆಟ್ರ್ ಗ್ಯಾಪ್ ಅದಾವ. ನೆಕ್ಸ್ಟ್ ನೋಡ್ಕೋಬೇಕು, ಓ ಐತಿ, ಇಲ್ಲಿ ಎಸ್ ಐತಿ, ಎಷ್ಟು ಲೆಟ್ರ್ ಗ್ಯಾಪ್ ಅದಾವ? ಪಿ ಕ್ಯೂ ಆರ್ ಮೂರು ಲೆಟ್ರ್ ಗ್ಯಾಪ್ ಅದಾವ. ನೆಕ್ಸ್ಟು ಆರ್ ಐತಿ, ನೆಕ್ಸ್ಟು ವಿ ಐತಿ, ಎಷ್ಟು ಲೆಟರ್ಸ್ ಗ್ಯಾಪ್ ಅದಾವ? ಎಸ್ ಟಿ ವಿ ಮೂರು ಲೆಟ್ರ್ ಗ್ಯಾಪ್ ಅದಾವ. ನೆಕ್ಸ್ಟು ಎನ್ ಐತಿ, ಆಮೇಲೆ ಆರ್ ಐತಿ, ಎಷ್ಟು ಲೆಟ್ರ್ ಗ್ಯಾಪ್ ಅದಾವ? ಓ ಪಿ ಕ್ಯೂ ಮೂರು ಲೆಟ್ರ್ ಗ್ಯಾಪ್ ಅದಾವ. ನೆಕ್ಸ್ಟು ಇಲ್ಲಿ ಇ ಅದ, ನೆಕ್ಸ್ಟು ಇಲ್ಲಿ ಐ ಐತಿ, ಇ ಆಗಿಂದ ಎಫ್ ಜಿ ಹೆಚ್ ಮೂರು ಲೆಟ್ರ್ ಗ್ಯಾಪ್ ಐತಿ. ಸೊ ಹಾಗಾಗಿ ಲಾಸ್ಟ್ ಒನ್ ಆರ್ ಐತಿ, ಆರ್ ಆಗಿಂದ ವಿ ಐತಿ, ಎಸ್ ಟಿ ಯು ಮೂರು ಲೆಟ್ರ್ ಗ್ಯಾಪ್ ಅದಾವ. ಹಂಗಂದ್ರೆ ಪ್ರತಿಯೊಂದಕ್ಕೂ ಮೂರು ಮೂರು ಲೆಟರ್ಸ್ ಗ್ಯಾಪ್ ಆಗಿಂದ ಹಿಂಗೆ ಬರಿಬೇಕು. ಹಂಗಂದ್ರೆ ಸೆಂಟ್ರಲ್ಲು ಹಾಗೆ ಇರ್ತೈತಿ. ಸೊ ಇಲ್ಲಿ ನಾವು ನೋಡೋಣ್ರಿ, ಫಸ್ಟ್ ಒನ್ ಏನೈತ್ರಿ? ಸಿ ಐತಿ. ಸಿ ಆಗಿಂದ ಮೂರು letter gap D E F ಅಂದ್ರೆ ಜಿ ಬರುತ್ತೆ. ನೆಕ್ಸ್ಟ್ ಇ ಐತಿ, ಇ ಆಗಿಂದ ಮೂರು letter gap F G H ಅಂದ್ರೆ ಐ ಬರ್ಬೇಕು, ಜಿ ಬಂದು ಐ ಬರ್ಬೇಕು. ಉತ್ತರ ಸಿಕ್ಕಾಬಿಡ್ತು ನೋಡ್ರಿ ಇಲ್ಲಿ. ಜಿ ಆಗಿಂದ ಐ ಇದ್ದಿದ್ದು ಒಂದೇ ಆಪ್ಷನ್ ಐತಿ, ಆನ್ಸರ್ is B. ನಾವು ಇನ್ನೊಂದ್ಸಲ ಟೆಸ್ಟ್ ಮಾಡ್ಬೋದು. ಎನ್ ಐತಿ, ನೆಕ್ಸ್ಟ್ ಎನ್, ಎನ್ ಬರೆದ್ಮೇಲೆ ಮೂರು ಲೆಟ್ರು ಓ ಪಿ ಕ್ಯೂ, ಇದಾಗಿಂದ ಏನೈತಿ ರೀ? ಆರ್ ಐತಿ. ನೆಕ್ಸ್ಟ್ ಟಿ, ಟಿ ಆಗಿಂದ ಮೂರು ಲೆಟ್ರು ಯು ವಿ ಡಬ್ಲ್ಯೂ ಅಂದ್ರೆ ಇಲ್ಲಿ ಏನಿರುತ್ತೆ ರೀ? ಎಕ್ಸ್ ಇರುತ್ತೆ. ನೆಕ್ಸ್ಟ್ ಆರ್, ಆರ್ ಆಗಿಂದ ಮೂರು ಲೆಟ್ರ್ ಡಬ್ಲ್ಯೂ ವಿ ಬರ್ತೈತೆ ರೀ. ಆರ್ ಆಗಿಂದ ಎಸ್ ಟಿ ಯು ಮೂರು ಲೆಟ್ರ್ ಹೋಗ್ತೈತಿ, ವಿ ಬರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಆಲ್ಮೋಸ್ಟ್ ಆಲ್ ಇಲ್ಲಿವರೆಗೆ ಕರೆಕ್ಟ್ ಐತೆ ಅಂದ್ರೆ ಉಳ್ಕಿದ್ದೆಲ್ಲ ಕರೆಕ್ಟ್ ಇರ್ತಾವೆ. ಸೊ ಡೈರೆಕ್ಟಾಗಿ ಆನ್ಸರ್ ಮಾಡಿ ಪಟ್ ಅಂತ ಮುಂದಿನ ಪ್ರಶ್ನೆಗೆ ಹೋಗ್ಬಿಡ್ಬೇಕು. ಸುಮ್ಮನೆ ಅದರಲ್ಲಿ ಟೈಮ್ ಪಾಸ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಆನ್ಸರ್ ಸಿಕ್ಕ ಮೇಲೆ ಮುಗೀತು ರೀ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಹಾಂ ಇಲ್ಲಿ ನೋಡ್ರಿ, ಈ ಸಂಖ್ಯಾ ಸರಣಿಯಲ್ಲಿ ತಪ್ಪಾಗಿರುವ ಸಂಖ್ಯೆ ಅಂತ ಇತ್ತು. ಈ ಸಿರೀಸ್ ಅಂತ ಕರಿತೀವಿ ರೀ ಇದನ್ನು. ಇಲ್ಲಿ ಸಿರೀಸ್ ಕೊಟ್ಟಾನ ನೋಡ್ರಿ, ಏಳು ಕೊಟ್ಟಾನ, ಇಪ್ಪತ್ತೆಂಟು ಕೊಟ್ಟಾನ, ಅರವತ್ತ್ಮೂರು, ನೂರ ಇಪ್ಪತ್ನಾಲ್ಕು, ಎರಡು ನೂರ ಹದಿನೈದು, ಮುನ್ನೂರ ನಲ್ವತ್ತೆರಡು, ಐದುನೂರ ಹನ್ನೊಂದು ಕೊಟ್ಟಿದ್ದಾನೆ. ಇಲ್ಲಿ ನೆಕ್ಸ್ಟ್ ನಂಬರ್ ಯಾವುದು ಅಂತ ಕೇಳಿಲ್ರಿ ಅವ, ಇದ್ರೊಳಗೆ ತಪ್ಪಾಗಿರುವುದು ಯಾವುದು ಅಂತ ಕೇಳಿದಾನ. ನಾವು ಇಲ್ಲಿ ಏಳು ಬಂದಮೇಲೆ ಇಲ್ಲಿ ಇಪ್ಪತ್ತೆಂಟು ಬಂತು ನೋಡ್ರಿ, ನಾವೇನು ಅನ್ಕೊಂಡ್ಬಿಡ್ತೀವಿ, ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಏಳು ಒಂಬತ್ತಲೆ ಅರವತ್ತ್ಮೂರು, ಹಿಂಗೇನೇ ಇರ್ತೈತಿ ಅಂತ ಹಿಂಗೆ ಅನ್ಕೊಂಡ್ಬಿಡ್ತೀವಿ. ಹಿಂಗೆ ಅಂದ್ಕೊಂಡು ಒದ್ದಾಡಿ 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 ಏನಾಗ್ತೈತಿ ರೀ, ಆನ್ಸರ ಸಿಗಂಗಿಲ್ಲ ರೀ. ಅದು ಏನು ಮಾಡ್ಯಾನ ಗೊತ್ತನ್ರಿ ಅವ, ಇಲ್ಲಿ ಭಾಳ ಈಸಿ ಮಾಡ್ಯಾನ್ರಿ. ಏನು ಮಾಡ್ಯಾನ್ರಿ, ಇದನ್ನು ಟೂ ಸ್ಕ್ವೇರ್ ಮಾಡ್ಕೊಂಡಾನ್ರಿ. First one two square, two square ಅಂದ್ರೆ ಎಷ್ಟಾಗ್ತೈತಿ, ಎಂಟಾಗತ್ತೆ ರೀ. ಎಂಟ್ರಾಗ ಒಂದು ಹೋದ್ರೆ ಏಳು. ನೆಕ್ಸ್ಟ್ ಇದನ್ನ ಏನು ಮಾಡ್ಯಾನ್ರಿ, ಮೂರು ಸ್ಕ್ವೇರ್ ಮಾಡ್ಕೊಂಡಾನ್ರಿ. ಮೂರು ಸ್ಕ್ವೇರ್ ಮಾಡ್ಕೊಂಡ್ರೆ ಎಷ್ಟಾಗ್ತೈತಿ, ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಇಪ್ಪತ್ತೇಳಕ್ಕೆ ಏನು ಮಾಡ್ಯಾನ್ರಿ ಅವ ಅಂತಂದ್ರೆ ಪ್ಲಸ್ ಒನ್ ಮಾಡ್ಯಾನ್ರಿ. ಇಪ್ಪತ್ತೇಳಕ್ಕೆ ಒಂದು ಪ್ಲಸ್ ಮಾಡೋದು ನೋಡಿದ್ರೆ ಏನಾಗ್ತದೆ, ಇಪ್ಪತ್ತೆಂಟು ಆತು. ನೆಕ್ಸ್ಟ್ ಇಲ್ಲಿ ಐತೆ ನೋಡ್ರಿ, ನಾಲ್ಕು ಕ್ಯೂಬ್ ಮಾಡ್ಯಾನ್ರಿ.
ಸಾರಿ ಎರಡು, ಇದು ಕ್ಯೂಬ್ ರೀ, ಇದು ಸಾರಿ ರೀ ಸ್ಕ್ವೇರ್ ಅಲ್ಲ. ಎರಡು ಎರಡು ನಾಲ್ಕು, ನಾಲ್ಕು ಏಳು ಎಂಟು, ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು. ಇಲ್ಲಿ ನಾಲ್ಕು ಕ್ಯೂಬ್ ರೀ, ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾರು ನಾಲ್ಕಲ್ಲಿ ಅರವತ್ನಾಲ್ಕು, ಅರವತ್ನಾಲ್ಕರಾಗ ಒಂದು ಕಳ್ದಾನ ಅರವತ್ತ್ಮೂರು. ಇಲ್ಲಿ ಮೈನಸ್ ಮಾಡ್ಯಾನ, ಇಲ್ಲಿ ಪ್ಲಸ್ ಮಾಡ್ಯಾನ, ಇಲ್ಲಿ ಮೈನಸ್ ಮಾಡ್ಯಾನ, ಇಲ್ಲಿ ಏನಾಗ್ಬೇಕು ರೀ? ಪ್ಲಸ್ ಮಾಡ್ಬೇಕು, ಹೌದ್ರಾ? ಈಗೇನು ಮಾಡ್ಯಾನ ನೋಡ್ರಿ, ಫೈವ್ ಕ್ಯೂಬ್ ಮಾಡ್ಬೇಕು ರೀ, ಹೌದ್ರಾ? ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದಕ್ಕೆ ಏನು ಮಾಡ್ಬೇಕಿತ್ತು ರೀ ಅವ? ಪ್ಲಸ್ ಒಂದು ಕೂಡಿಸ್ಬೇಕಿತ್ತು. ಬಟ್ ಇಲ್ಲಿ ಏನು ಮಾಡಿಬಿಟ್ಟನ್ರಿ? ಕಳೆದ್ಬಿಟ್ಟಾನ. ಸೊ ಹಾಗಾಗಿ ಏಳು ಕರೆಕ್ಟ್ ಐತೆ, ಮೈನಸ್ ಮಾಡ್ಯಾರ. ಇಪ್ಪತ್ತೆಂಟು ಕರೆಕ್ಟ್ ಐತೆ, ಪ್ಲಸ್ ಮಾಡ್ಯಾರ. ನೂರ ಇಪ್ಪತ್ನಾಲ್ಕು. ಬಟ್ ನಮ್ಗೆ ಇನ್ನೊಂದು ಐತೆ ನೋಡ್ರಿ ಇಲ್ಲಿ, ಎರಡು ನೂರ ಹದಿನೈದು ಒಂದು ಡೌಟ್ ಐತೆ, ಡೌಟ್ ಇಲ್ಲರಿ ಎರಡು ನೂರ ಹದಿನೈದು. ಸೊ ಅದೊಂದು ನೋಡ್ಕೋಬೇಕು ರೀ. ಇಲ್ಲಿ ಮೈನಸ್ ಬಂದೈತೆ, ಇಲ್ಲಿ ಪ್ಲಸ್ ಬಂದೈತೆ, ಇಲ್ಲಿ ಮೈನಸ್ಸು, ಇಲ್ಲಿ ಪ್ಲಸ್ ಬರಬೇಕಿತ್ತು ಬಂದಿಲ್ಲ. ಹಂಗಂದ್ರೆ ಇಲ್ಲಿ ಮೈನಸ್ ಅಂದ್ರೆ ಎಷ್ಟು? ಆರು ಸ್ಕ್ವೇರ್ ಮಾಡ್ಬೇಕು ರೀ ಈಗ, ಹೌದ್ರಾ? ಆರು ಸ್ಕ್ವೇರ್ ಅಂತಂದ್ರೆ ಎಷ್ಟು ಆಗತ್ತೆ ರೀ? ಆರು ಆರ್ಲಿ ಮೂವತ್ತಾರು, ಮೂವತ್ತಾರು ಆರ್ಲೆ ಎರಡು ನೂರ ಹದಿನಾರು ಆಗ್ತೈತಿ. ಎರಡು ನೂರ ಹದಿನಾರು ಅಂದ್ರೆ ಇಲ್ಲಿ ಪ್ಲಸ್ ಅಂದ್ರೆ ಇಲ್ಲಿ ಏನು ಮಾಡ್ಬೇಕು ರೀ? ಇಲ್ಲಿ ಮೈನಸ್ ಒಂದು ಮಾಡ್ಬೇಕು. ಎರಡು ನೂರ ಹದಿನಾರು ಮೈನಸ್ ಒಂದು ಎರಡು ನೂರ ಹದಿನೈದು. ಹಂಗಂದ್ರೆ ಇದು ಕರೆಕ್ಟ್ ಐತಿ ಆಪ್ಷನ್, ಇದು ಕರೆಕ್ಟ್ ಐತೆ, ಇದು ಕರೆಕ್ಟ್ ಐತಿ, ಇದು ಕರೆಕ್ಟ್ ಐತಿ. ಅವ ಏನು ಕೇಳ್ಯಾನ ರೀ? ತಪ್ಪಾಗಿರೋದನ್ನು ಕೇಳ್ಯಾನ. ಹಂಗಂದ್ರೆ ತಪ್ಪಾಗಿರೋದು ಯಾವ್ದು ಇಲ್ಲಿ? ನೂರ ಇಪ್ಪತ್ನಾಲ್ಕು. ಅಲ್ಲಿ ಏನು ಮಾಡ್ಬೇಕಿತ್ತು ರೀ ಅವ? ಪ್ಲಸ್ ಮಾಡ್ಬೇಕಾಗಿತ್ತು, ಬಟ್ ಏನು ಮಾಡಿಬಿಟ್ಟನ್ರಿ ಅವ? ಮೈನಸ್ ಮಾಡ್ಯಾನ. ಅದು ಏನೈತ್ರಿ ಅಂತಂದ್ರೆ ರಾಂಗ್ ಐತಿ, ಅದು ಒಂಚೂರು ನಮ್ಗೆ ಗೊತ್ತಿರಬೇಕು. ಇನ್ ಕೇಸ್ ಇಲ್ಲೊಳಗೆ ಮುನ್ನೂರ ನಲ್ವತ್ತೆರಡು ಕೊಟ್ಟ ನೋಡ್ರಿ, ಇಲ್ಲಿ ಪ್ಲಸ್ ಮಾಡ್ಬೇಕಿತ್ತು ಅವ, ಇಲ್ಲಿ ಮೈನಸ್ ಮಾಡ್ಯಾನ. ಯಾಕಂದ್ರೆ ಏಳು ಏಳೆ ನಲ್ವತ್ತೊಂಬತ್ತರ, ನಲ್ವತ್ತೊಂಬತ್ತು ಏಳೆ ಮುನ್ನೂರ ನಲ್ವತ್ತ್ಮೂರು ಆಗ್ತೈತ್ರಿ. ಮುನ್ನೂರ ನಲ್ವತ್ತ್ಮೂರಕ್ಕೆ ಒಂದು ಸೇರಿಸಿದ್ರೆ ಮುನ್ನೂರ ನಲ್ವತ್ನಾಲ್ಕು ಆಗ್ಬೇಕು. ಇದನ್ನು ಕೂಡ ರಾಂಗ್ ಐತ್ರಿ. ಬಟ್ ಆಪ್ಷನ್ನಾಗ ಇದನ್ನು ಕೊಟ್ಟಿಲ್ಲ ರೀ ಅವ, ಇದನ್ನು ಕೊಟ್ಟಿಲ್ಲ. ಸೊ ಹಂಗಾಗಿ ಇದನ್ನು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ನಮ್ಗೆ. ನಮ್ಗೆ ತಪ್ಪಾಗಿದ್ದು ಸಿಕ್ಬಿಟ್ಟೈತೆ. ಸೊ ಹಂಗಾಗಿ ಆನ್ಸರ್ ಯಾವುದಾಗುತ್ತಾ? C answer. Next ಕ್ವಶನ್ಗೆ ಹೋಗೋಣ್ರಿ. ನೆಕ್ಸ್ಟ್ ಹ್ಞೂ ಇಲ್ಲೊಂದು ಇಲ್ಲೊಂದು ಕ್ವಶನ್ ಕೇಳ ನೋಡ್ರಿ. ಏನಂದ್ರೆ ಗುಣಾಕಾರ ಎಂದರೆ ವ್ಯವಕಲನ, ಸಂಕಲನ ಎಂದರೆ ಭಾಗಾಕಾರ, ವ್ಯವಕಲನ ಎಂದರೆ ಗುಣಾಕಾರ ಮತ್ತು ಭಾಗಾಕಾರ ಎಂದರೆ ಸಂಕಲನ. ಆದರೆ ಹದಿನೈದು ಮೈನಸ್ ಎರಡು divisible by nine hundred plus ninety into ಹಂಡ್ರೆಡರ ಬೆಲೆ. ಇದು ಬೋಡ್ಮಸ್ ಥಿಯರಿ ಪ್ರಕಾರ ನಾವು ಮಾಡ್ಬೇಕ್ರಿ. ಆಲ್ರೆಡಿ ಇದನ್ನು ಮಾಡಿ ಮಾಡಿ ಇಟ್ಬಿಟ್ಟು ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಮೈನಸ್ ಅಂದ್ರೆ ಇವು ಏನು ಮಾಡ್ಬೇಕ್ರಿ, ಈ ಸೈನ್ ಇದ್ದಲ್ಲಿ ಈ ಸೈನ್ ಹಾಕ್ಕೊಂತ ಹೋಗ್ಬೇಕ್ರಿ, ಅದು ಇಂಪಾರ್ಟೆಂಟ್. ಇಲ್ಲಿ ಮೈನಸ್ ಕೊಟ್ಟಾನಿಲ್ರಿ, ಇಲ್ಲಿ ಇಲ್ಲಿ ಮೈನಸ್ ಕೊಟ್ಟಾನಂದ್ರೆ ಇಂಟು ಅಂತ ಹಾಕೋಬೇಕು. ಹಾಗಾಗಿ ಮೈನಸ್ ಇದ್ದಲ್ಲಿ ಏನು ಮಾಡ್ಕೋಬೇಕ್ರಿ, ಇಲ್ಲಿ ಇಂಟು. ನೆಕ್ಸ್ಟ್ ಡಿವೈಸಿಬಲ್ ಅಂದ್ರೆ ಭಾಗಾಕಾರ ಚಿಹ್ನೆ ಐತೆ, ಭಾಗಾಕಾರ ಚಿಹ್ನೆ ಇದ್ದಲ್ಲಿ ಪ್ಲಸ್ ಹಾಕೋಬೇಕಂತ. ಸೊ ಹಾಗಾಗಿ ಭಾಗಾಕಾರ ಚಿಹ್ನೆ ಇದ್ದಲ್ಲಿ ನಾವೇನು ಮಾಡೀವಿ, ಪ್ಲಸ್ ಹಾಕ್ಕೊಂಡಿವಿ.
ನೆಕ್ಸ್ಟ್ ಪ್ಲಸ್ ಇದ್ದಲ್ಲಿ ಏನು ಮಾಡ್ಬೇಕು ರೀ? ಭಾಗಾಕಾರ ಚಿಹ್ನೆ ಹಾಕ್ಕೋಬೇಕು. ಭಾಗಾಕಾರ ಚಿಹ್ನೆ ಹಾಕ್ಕೊಂಡಿವಿ. ನೆಕ್ಸ್ಟ್ ಇಂಟು ಇದ್ದಲ್ಲೇ ಮೈನಸ್ ಹಾಕ್ಕೋಬೇಕು. ಇಂಟು ಇದ್ದಲ್ಲೇ ನಾವು ಮೈನಸ್ ಹಾಕ್ಕೊಂಡಿವಿ. ಫಸ್ಟ್ ಇದು ನೀಟಾಗಿ ಬರ್ಕೋಬೇಕು ರೀ. ಇಲ್ಲಿ ಏನು ತಪ್ಪು ಬರ್ಕೊಂಡ್ರೆ ಪೂರ ತಪ್ಪಾಗ್ಬಿಡ್ತೈತೆ ರೀ ಲೆಕ್ಕ. ಸೊ ಇದು ಬರ್ಕೊಂಡ್ಮೇಲೆ ನಾವು ಬೋರ್ಡ್ಮಸ್ ಥಿಯರಿ ಪ್ರಕಾರ ಮಾಡ್ಕೊತ ಹೋಗ್ಬೇಕು ರೀ. ಬೋರ್ಡ್ಮಸ್ ಥಿಯರಿ ಪ್ರಕಾರ ಫಸ್ಟ್ ಏನು ಮಾಡ್ಬೇಕು ರೀ ನಾವು? ಇದೇನೈತೆ ಭಾಗಾಕಾರ ಇದು ಬಿಡಿಸ್ಕೋಬೇಕು. ಹದಿನೈದಕ್ಕೆ ಹದಿನೈದು, ಎರಡಕ್ಕೆ ಎರಡು, ಪ್ಲಸ್ ಈ ಸೊನ್ನೆ ಹೊತ್ತು ಈ ಸೊನ್ನೆ ಹೊತ್ತು, ಒಂಬತ್ತು ಹತ್ತಲೆ ತೊಂಬತ್ತು. ಸೊ ಹಾಗಾಗಿ ಇಲ್ಲಿ ಏನು ಮಾಡೀವ್ರಿ ನಾವು? ಹತ್ತನ್ನು ಹಚ್ಚಿ ಭಾಗಾಕಾರ ಬಿಡಿಸ್ಕೊಂಡಿವಿ. ನೆಕ್ಸ್ಟ್ ಗುಣಾಕಾರ ಬಿಡಿಸ್ಕೋಬೇಕು. ಹದಿನೈದು ಎರಡಲೆ ಮೂವತ್ತು. ಸೊ ಹಂಗಾಗಿ ಇದನ್ನು ಬಿಡಿಸ್ಕೊಂಡಿವಿ. ನೆಕ್ಸ್ಟ್ ಏನು ಮಾಡ್ಬೇಕು ರೀ? ಪ್ಲಸ್ ಬಿಡಿಸ್ಕೋಬೇಕು. ಮೂವತ್ತೊಂದು ಹತ್ತು ನಲ್ವತ್ತು. ಆಮೇಲೆ ವ್ಯವಕಲನ ಮೈನಸ್ ನೂರು, ನಲ್ವತ್ತರ ನೂರು ಹೋದ್ರೆ ಅರವತ್ತು. ಎಂಥ ಅರವತ್ತು? ಮೈನಸ್ ಅರವತ್ತು. ಯಾಕಂದ್ರೆ ಸಣ್ಣದ್ರಾಗ ಏನು ಮಾಡೀವ್ರಿ ನಾವು? ದೊಡ್ಡ ಸಂಖ್ಯೆಯನ್ನು ಕಳೆದೀವಿ. ಸೊ ಹಾಗಾಗಿ ಮೈನಸ್ ಅರವತ್ತು. ಆನ್ಸರ್ ಯಾವುದಾಗತ್ತೆ ರೀ? Option D is the answer. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಇದೊಂದು ಇನ್ನೊಂದ್ಸಲ ನೋಡ್ಕೊಡ್ರಿ, ಬಿಡಿಸ್ಕೊಡ್ರಿ, ಅವಾಗ ನಿಮಗೆ ಕ್ಲಿಯರಾಗಿ ಸಿಗ್ತೈತಿ. ಹ್ಞೂ ಇನ್ನೊಂದು ಪ್ರಶ್ನೆ ಇಲ್ಲೇನು ಕೇಳ ನೋಡ್ರಿ, ಇದು ಭಾಳ ಚಂದ ಐತ್ರಿ. ಇದು ಈ ದಿಕ್ಕಿನ ನಿಮ್ಗೆ ಗೊತ್ತಿರ್ತಾವೆ ಆಲ್ರೆಡಿ. ಈಗ ಇವಕ್ಕೆ ದಿಕ್ಕಂತೂ ಮೊದಲು ಗೊತ್ತಿರ್ಬೇಕು, ದಿಕ್ಕು ಗೊತ್ತಿರ್ತಾವಂತ ನಾನು ಅಂದ್ಕೊಂಡೀನಿ, ದಿಕ್ಕು ಗೊತ್ತಿರಲೇಬೇಕು. ಇಲ್ಲಿ ಸಿಂಚನ ಅನ್ನೋ ಹುಡುಗಿ ಏನು ಮಾಡೈತ್ರಿ, ಒಂದು ಕಿಲೋಮೀಟ್ರ್ ಪೂರ್ವಕ್ಕೆ ಹೋಗೈತಿ. ಇದು ಒಂದು ಕಿಲೋಮೀಟ್ರ್ ಪೂರ್ವಕ್ಕೆ ಹೋಗ್ಯಾಳ್ರಿ, ಹೌದ್ರಾ? ನೆಕ್ಸ್ಟ್ ಆಕಿ ಏನು ಮಾಡ್ಯಾಳ್ರಿ, ದಕ್ಷಿಣಕ್ಕೆ ತಿರುಗಿ. ದಕ್ಷಿಣ ಅಂದ್ರೆ ಏನಾಗ್ತೈತ್ರಿ, ನಾವು ದಿಕ್ಕು ಪರಿಕಲ್ಪನೆ ನಮ್ಗೆ ಗೊತ್ತಿರ್ಬೇಕು. ದಕ್ಷಿಣ ಅಂದ್ರೆ ಕೆಳಗೆ. ಕೆಳಗೆ ಏನು ಮಾಡ್ಯಾಳ್ರಿ ಆಕಿ, ಐದು ಕಿಲೋಮೀಟ್ರ್ ಕೆಳಗೆ ಹೋಗ್ಯಾಳ್ರಿ, ಹೌದ್ರಾ? ನಂತರ ಪೂರ್ವಕ್ಕೆ ತಿರುಗಿ, ಪೂರ್ವ ಯಾವ್ದು ಅಂತ ಗೊತ್ತಿರ್ಬೇಕು ರೀ. ಇದು ಪೂರ್ವ ಯಾವ್ದು ರೀ? ಇದು ಪೂರ್ವ. ಹಿಂಗೆ ಏನು ಮಾಡ್ಯಾಳ್ರಿ ಆಕಿ, ಎರಡು ಕಿಲೋಮೀಟ್ರ್ ಚಲ್ಸಾಳ. ಮತ್ತು ಉತ್ತರ ತಿರುಗಿ ಹೋಗಿ ಒಂಬತ್ತು ಕಿಲೋಮೀಟ್ರ್ ಹೇಳ್ರಿ. ಉತ್ತರ ಅಂದ್ರೆ ಯಾವ್ದು ರೀ? ಮ್ಯಾಕ್ ಹೋಗ್ಬೇಕು ರೀ. ಮತ್ತು ನಾವು ಇದು ಮ್ಯಾಕ್ ರೀ, ಇದು ಉತ್ತರಕ್ಕೆ ಹೋಗ್ಯಾಳ. ಇದು ಸ ಲೈನ್ ಸಬ್ ಸೀದಾ ಹಾಕ್ಬೇಕು ರೀ. ಇದು ನಾನು ನಿಮ್ಗೆ ಡೊಂಕ್ ಹಾಕೀನಿ, ಹಿಂಗೆ ಹಾಕ್ಯಾಳ, ಹಿಂಗೆ ಒಂಬತ್ತು ಕಿಲೋಮೀಟ್ರ್ ಮೇಲೆ ಹೋಗ್ಯಾಳ್ರಿ. ನೋಡ್ರಿ, ಇಲ್ಲಿ ಎಷ್ಟು ಕಿಲೋಮೀಟ್ರ್ ಇತ್ತು ರೀ? ಇಲ್ಲಿ ಒಂದು ಕಿಲೋಮೀಟ್ರ್. ಇಲ್ಲಿ ಎಷ್ಟು ರೀ? ಐದು ಕಿಲೋಮೀಟ್ರ್. ಸೊ ಇಲ್ಲಿ ಎಷ್ಟು ರೀ? ಎರಡು ಕಿಲೋಮೀಟ್ರ್. ಇಲ್ಲಿ ಟೋಟಲ್ ಎಷ್ಟು ರೀ? ಒಂಬತ್ತು ಕಿಲೋಮೀಟ್ರ್. ಇಲ್ಲಿ ಐದು ಐತೆ ಅಂದ್ರೆ ಇಲ್ಲಿ ಐದು ಇರ್ತೈತೆ ರೀ, ಹೌದಾ? ಇಲ್ಲಿ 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 ಇಷ್ಟರವರೆಗೂ ಐದು ಇರ್ತೈತಿ. ಇಲ್ಲಿ ಎರಡು ಐತೆ ಅಂದ್ರೆ ಇಲ್ಲಿ ಎರಡು ಇರ್ತೈತೆ ರೀ, ಹೌದ್ರಾ? ಇಲ್ಲಿ ಎರಡು ಐತೆ ಅಂದ್ರೆ ಇಲ್ಲಿ ಎರಡು ಇರ್ತೈತೆ. ಸೊ ಈ ಒಂಬತ್ತನ್ನು ನಾನು ಡಿವೈಡ್ ಮಾಡಿದ್ರೆ ಇಲ್ಲಿವರೆಗೂ ಇಲ್ಲಿವರೆಗೂ ಇದೆಷ್ಟೈತೆ ರೀ? ಐದು ಐತಿ. ಹಂಗಂದ್ರೆ ಮ್ಯಾಲೆ ಎಷ್ಟು ಇರುತ್ತೆ ರೀ? ಇದು ನಾಲ್ಕು ಇರುತ್ತಾ? ಅವ ಏನು ಕೇಳನ್ರಿ, ಇದಷ್ಟು ಏನೈತ್ರಿ ಇದು? ಇಲ್ಲಿ ಎರಡು ಐತಿ, ಇಲ್ಲಿ ಒಂದು ಐತೆ. ಇದೆಲ್ಲದನ್ನು ನಾವು ಹಿಂಗೆ ಸೇರಿಸಿದ್ರೆ ಇದು ಎಷ್ಟು ಆಗ್ತೈತೆ ರೀ? ಮೂರು ಆಗುತ್ತೆ. ಅವ್ರೇನು ಕೇಳ್ಯಾರ ಈಗ? ಇಲ್ಲಿ ಐತೆ ನೋಡ್ರಿ, ಆರಂಭಿಕ ಸ್ಥಾನ ಮತ್ತು ಅವಳ ನಡುವಿನ ಅಂತರ. ಆಕೆ ಆರಂಭಿಕವಾಗಿ ಎಲ್ಲಿದ್ಲ್ರಿ? ಇಲ್ಲಿದ್ಲು. ಈಗ ಎಲ್ಲಿದಳ್ರಿ ಆಕಿ? ಇಲ್ಲಿದಾಳ. ಇದ್ರ ನಡುವೆ ಎಷ್ಟು ಅಂತರ ಐತಿ ಅಂತ.
ಅಂತರ ಏನಾಗಿರುತ್ತೆ ರೀ? ಈ ಬಾಹು ಈ ಬಾಹುನ ಸ ನಾವೇನು ಮಾಡ್ಬೇಕು ರೀ? ಪ್ಲಸ್ ಮಾಡಿ ಸ್ಕ್ವೇರ್ ಮಾಡಿದಾಗ ಬಂದ ಉತ್ತರವನ್ನು ಪ್ಲಸ್ ಮಾಡಿದಾಗ ಅದ್ರದ್ದು ಏನಾದರೂ ವರ್ಗ ತೆಗೆದಾಗ ಅದು ಏನಾಗಿರ್ತೈತಿ? ಅದು ಈ ಒಂದು ಅಂತರದ ಕಿಲೋಮೀಟ್ರ್ ಆಗಿರ್ತೈತಿ. ಹಂಗಂದ್ರೆ ಇದು ಟೋಟಲ್ ಎಷ್ಟು ಬಂತ್ರಿ ಇಲ್ಲಿ? ಮೂರು ಎರಡು ಐದು. ನೆಕ್ಸ್ಟ್ ಇಲ್ಲಿ ಏನೈತ್ರಿ? ಇಲ್ಲಿ ಕೆಳಗೆ ಎಷ್ಟೈತ್ರಿ? ಐದು ಐತಿ. ಇಲ್ಲಿ ಮ್ಯಾಲೆ ಎಷ್ಟೈತ್ರಿ? ನಾಲ್ಕು ಐತಿ. ಅಂದ್ರೆ five square plus four square, five square ಅಂತಂದ್ರೆ ಎಷ್ಟು ಆಗ್ತೈತ್ರಿ? ಇಪ್ಪತ್ತೈದು. ಹೌದ್ರಾ? ಇಲ್ಲೆಲ್ಲ ನಾನು ಏನು ಹಾಕ್ಬೇಕು ರೀ? ರೂಟ್ ಹಾಕ್ಬೇಕು ರೀ ಅದನ್ನು. ಬಟ್ ನಾನು ಇಲ್ಲಿ ರೂಟ್ ಹಾಕಿಲ್ಲ. ಹೌದ್ರಾ? ಇಲ್ಲಿ ಪ್ಲಸ್ ನಾಲ್ಕು ನಾಲ್ಕು ಹದಿನಾರು, ಇಪ್ಪತ್ತೈದು ಒಂದು ಐದಲ್ಲಿ ಇಪ್ಪತ್ತೈದು, ನಾಲ್ಕು ನಾಲ್ಕಲ್ಲಿ ಹದಿನಾರು. ಒಂಚೂರು ತಡ್ರಿ, ಇಲ್ಲಿ ಏನೋ ರಾಂಗ್ ಆಗೈತೆ ಅನ್ಸುತ್ತಾ. ಸೊ ಲಾಸ್ಟ್ನೇದ್ದಲ್ರಿ ಇದು. ಇದೊಂಚೂರು ಇನ್ನೊಂದ್ಸಲ ಹಾಕ್ತೀನಿ ನೋಡ್ರಿ. ಹ್ಞೂ ಇದಕ್ಕಂತೂ ಇದು ಇದು ಗೊತ್ತಿರುತ್ತೆ ರೀ ನಿಮಗೆ ಆಲ್ರೆಡಿ, ಏನು ಭಾಳ ಈಸಿ ಇರುತ್ತೆ ರೀ ಇದು. ಇದಕ್ಕೆ ಆನ್ಸರು ಹೇಳಣ್ರಿ, ಇದು ಭಾಳ ನೀಟಾಗಿ ಇದೊಂದು ಚೂರು ತಿಳ್ಕೊಂಬಿಡಣ್ರಿ. ಏನಂದ್ರೆ ಈಗ ಸಿಂಚನ ಅನ್ನಕ್ಕೆ ಏನು ಮಾಡ್ಯಾಳ್ರಿ? ಒಂದು ಕಿಲೋಮೀಟ್ರ್ ಹಿಂಗೆ ಹೋಗ್ಯಾಳ್ರಿ. ಆಮೇಲೆ ಏನು ಮಾಡ್ಯಾಳ್ರಿ? ದಕ್ಷಿಣಕ್ಕೆ ತಿರುಗಿ ಐದು ಐದು ಕಿಲೋಮೀಟ್ರ್ ಏನು ಮಾಡ್ಯಾಳ್ರಿ? ಚಲಿಸ್ಯಾಳ್ರಿ. ದಕ್ಷಿಣಕ್ಕೆ ಅಂತಂದ್ರೆ ನಾವು ಕೆಳಗೆ ಹೋಗ್ಬೇಕು ರೀ, ಇದು ಐದು ಕಿಲೋಮೀಟ್ರ್. ಆಮೇಲೆ ಮತ್ತೆ ಏನು ಮಾಡ್ರಿ? ಪೂರ್ವಕ್ಕೆ ಎರಡು ಕಿಲೋಮೀಟ್ರ್ ಹೋಗ್ಯಾಳ್ರಿ. ಇದು ನೀಟಾಗಿ ಬರ್ಕೋಬೇಕು ನೋಡ್ರಿ, ಇದು ಬರ್ಕೊಲಾರ್ದಕ್ಕೆ ಕನ್ಫ್ಯೂಸ್ ಆಗೈತೆ ರೀ ಅಲ್ಲಿ. ಅದಾಗಲೇ ಇಲ್ಲಿ ಏನೈತ್ರಿ? ಇಲ್ಲಿ ಒಂದು ಕಿಲೋಮೀಟ್ರ್ ಐತ್ರಿ. ಹೌದ್ರಾ? ಇಲ್ಲಿ ಎಷ್ಟು ಕಿಲೋಮೀಟ್ರ್ ಹೋಗ್ಯಾಳ್ರಿ ಆಕಿ? ದಕ್ಷಿಣಕ್ಕೆ ಐದು ಕಿಲೋಮೀಟ್ರ್ ಹೋಗ್ಯಾಳ್ರಿ. ಮತ್ತು ಇಲ್ಲಿ ಎಷ್ಟು ಐತ್ರಿ? ಪೂರ್ವಕ್ಕೆ ಮತ್ತು ಹೊಳ್ಳಿ ಎರಡು ಕಿಲೋಮೀಟ್ರ್ ಹೋಗ್ಯಾಳ್ರಿ. ಮತ್ತು ಇದಾಗಿಂದ ಏನು ಮಾಡ್ಯಾಳಂತ್ರಿ ಆಕಿ? ಮತ್ತು ಉತ್ತರಕ್ಕೆ ಒಂಬತ್ತು ಕಿಲೋಮೀಟ್ರ್ ಹೋಗ್ಯಾಳ್ರಿ. ಒಂಬತ್ತು ಅಂದ್ರೆ ಇಲ್ಲಿವರೆಗೆ ಏನೈತ್ರಿ ಇದು? ಐದು ಕಿಲೋಮೀಟ್ರ್ ಅಂತ ಐತಿ. ಯಾಕಂದ್ರೆ ಇದು ಐದು ಕಿಲೋ ಅಪೋಸಿಟ್ ಸೈಡಿನ ಬಾಹು ಐದು ಕಿಲೋಮೀಟ್ರ್ ಐತೆ ಅಂದ್ರೆ ಇದು ಏನಾಗಿರುತ್ತೆ ರೀ? ಸಮ ಇರುತ್ತೆ ಐದು ಕಿಲೋಮೀಟ್ರ್. ಒಂಬತ್ತು ಕಿಲೋಮೀಟ್ರ್ ಆಗಕ್ಕೆ ಎಷ್ಟು ಕಿಲೋಮೀಟ್ರ್ ಹೋಗ್ರಿ ಆಕಿ? ನಾಲ್ಕು ಕಿಲೋಮೀಟ್ರ್. ನಾಲ್ಕು ಕಿಲೋಮೀಟ್ರ್ ಅಂದ್ರೆ ಇದು ಎರಡು ಎಷ್ಟು ಇರುತ್ತೆ ರೀ? ಒಂಬತ್ತು. ಐದು ನಾಲ್ಕು ಒಂಬತ್ತು. ಅಂದ್ರೆ ಇಲ್ಲಿ ಎರಡು ಕಿಲೋಮೀಟ್ರ್ ಇತ್ತಂದ್ರೆ ಇದರ ಎದುರುಗಡೆಯ ಬಾಹು ಏನಾಗಿರುತ್ತೆ ರೀ? ಅದು ಎರಡಷ್ಟು ಎರಡು ಕಿಲೋಮೀಟ್ರ್ ಇರುತ್ತೆ ರೀ. ಈಗ ಆಕಿ ಮೊದಲು ಇಲ್ಲಿದ್ಲು, ಆಮೇಲೆ ಏನು ಮಾಡಿದ್ಲು ರೀ ಆಕಿ? ಇಲ್ಲಿಗೆ ಬಂದ್ಲು. ಸೊ ಇಲ್ಲಿಂದ ಇಲ್ಲಿಗೆ ಆಕಿ ಎಷ್ಟು ದೂರ ಅದಾಳ ಅಂತ ನಾವು ಕಂಡುಹಿಡಿಬೇಕು ರೀ. ದೂರದಾಗ ಕಂಡುಹಿಡ್ಬೇಕಂದ್ರೆ ಇಲ್ಲಿ ಒಂದು ಐತ್ರಿ, ಇಲ್ಲಿ ಎರಡು ಐತಿ, ಎರಡು ಸೇರಿ ಏನ್ರಿ ಇದು ಮೂರು. ಮತ್ತು ಈ ಬಾಹು ಎಷ್ಟೈತ್ರಿ? ನಾಲ್ಕು. It means three square plus four square. ಹೌದ್ರಾ? ಮೂರು ಮೂರಲಿ ಒಂಬತ್ತು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು. ಸೊ ಒಂಬತ್ತು ಮತ್ತು ಹದಿನಾರನ್ನು ನಾವು ರೂಟಲ್ಲಿ ಬರೆದಾಗ ಎಷ್ಟಾಗ್ತೈತ್ರಿ? ಇಪ್ಪತ್ತೈದು. ಈ ರೂಟ್ ಬಿಡಿಸಿದಾಗ ಏನಾಗ್ತೈತ್ರಿ ನಮ್ಗೆ? ಐದು ಕಿಲೋಮೀಟ್ರ್. ಅಂದ್ರೆ ಆರಂಭಿಕ ಸ್ಥಳದಿಂದ ಸಿಂಚನ ಎಟ್ ಲಾಸ್ಟ್ ಎಷ್ಟು ದೂರ ಅದಾಳ ಅಂತಂದ್ರೆ ಐದು ಕಿಲೋಮೀಟ್ರ್ ದೂರದಲ್ಲಿ ಇದ್ದಾಳ. ಸೊ ಆನ್ಸರ್ ಯಾವ್ದಾಗ್ತೈತ್ರಿ? ಸಿ ಆಗ್ತೈತಿ. ಇದು ಒಂಚೂರು ಕರೆಕ್ಟಾಗಿ ಬಿಡಿಸ್ಕೊಂಡ್ರೆ ಇದಾಗ್ತೈತ್ರಿ. ಇಲ್ಲಿ ಮೌಸ್ನಾಗ ಇದು ಡ್ರಾ ಮಾಡ್ಬೇಕಲ್ರಿ, ಅಲ್ಲಿ ಸ್ವಲ್ಪ ಇದಾಗ್ತೈತಿ.
ಪೆನ್ ಹಿಡ್ಕೊಂಡು ನೀಟಾಗಿ ಬಿಡಿಸ್ಕೊಂಡ್ರೆ ಅದೇನು ದೊಡ್ಡ ಮಹಾ ಏನಲ್ಲ, ಭಾಳ ಈಸಿಯಾಗಿ ನಾವು ಬಿಡಿಸ್ಬೋದು. ನೆಚ್ಚಿನ ಮಿತ್ರರು, ಇಲ್ಲಿವರೆಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ G P S T R ಎಕ್ಸಾಮ್ಸಿನ ಸಾಮಾನ್ಯ ಜ್ಞಾನಕ್ಕೆ ಪ್ರ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನಕ್ಕೆ ಇಪ್ಪತ್ತೈದು ಪ್ರಶ್ನೆಗಳು ಇರ್ತಾವೆ ರೀ. ಹಳೆ ವಿಡಿಯೋ ಅಂದ್ರೆ ಈ ಹಿಂದಿನ ವಿಡಿಯೋ ಏನು ಬಿಟ್ಟಿನಲ್ರಿ, ಸಂಭವನೀಯ ಪ್ರಶ್ನೆ ಪತ್ರಿಕೆ ಅಂತ ಪ್ರಶ್ನೆಗಳು ಅಂಥೇಳಿ, ಅದರೊಳಗೆ ಹತ್ತು ಪ್ರಶ್ನೆ ಹಾಕೀನಿ ರೀ. ಮತ್ತು ಇದ್ರೊಳಗೆ ಒಂದು ಹನ್ನೊಂದು ಕ್ವಶನ್ಸ್ ಹಾಕೀನಿ ರೀ. ಇಪ್ಪತ್ತೊಂದು ಕ್ವಶನು ಜಿ ಕೆಗೆ ಸಂಬಂಧಪಟ್ಟಿದ್ದು ಲಾಸ್ಟ್ ಟೈಮ್ ಕೇಳಿದ್ದು. ಬಟ್ ಇನ್ನೂ ನಾಲ್ಕು ಪ್ರಶ್ನೆ ಅವು ಮೆಂಟಲ್ ಎಬಿಲಿಟಿ ಡ್ರಾಯಿಂಗ್ಸ್ ಫಿಗರ್ಸ್ ಮೇಲೆ ಅದಾವೆ ರೀ ಅವು. ಅವನ್ನೆಲ್ಲ ಇಲ್ಲಿ ಕಂಪ್ಯೂಟರ್ನಾಗ ಹಾಕೋಕೆ ಆಗಲಿಲ್ಲ. ಸೊ ಹಾಗಾಗಿ ಸಾಧ್ಯ ಆತಂದ್ರೆ ಅದನ್ನು ನೆಕ್ಸ್ಟ್ ಟೆಲಿಗ್ರಾಮ್ನಾಗ ಚರ್ಚೆ ಮಾಡೋಣ ಅಂತ್ರಿ. ಸೊ ಇಲ್ಲಿವರೆಗೂ ಇವು ಹಳೆ ಪ್ರಶ್ನೆ ಪತ್ರಿಕೆ ಬಿಡಿಸೋ ಉದ್ದೇಶ ಏನಂದ್ರೆ ನಿಮಗೆ ಮುಂದೆ ಹೆಂಗೆ ಓದ್ಬೇಕು ಅನ್ನೋದು ಗೊತ್ತಾಗ್ತೈತೆ ರೀ. ಸೊ ನೆಕ್ಸ್ಟ್ ಈಗ ಒಳ ಮೀಸಲಾತಿದು ಏನೋ ಎಂಡ್ ಆಗಕ್ಕೆ ಬಂದೈತೆ ರೀ, ಎಲ್ಲ ರಿಪೋರ್ಟ್ ಕೊಡ್ತಾರೆ. ನೆಕ್ಸ್ಟ್ ಕಾಲ್ ಆಗ್ತಿರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಭಾಳ ಚೆನ್ನಾಗಿ ಓದಬೇಕು, ನಿಮ್ಮೆಲ್ಲ ಕನಸುಗಳು ಈಡೇರಬೇಕು. ಅದಕ್ಕೋಸ್ಕರ ನಾವು ನಿಮ್ಮ ಜೊತೆಗಿಷ್ಟು ಸಾಥ್ ಕೊಡ್ಲಿಕ್ಕತ್ತೀವಿ. ಇದನ್ನು ದಯಮಾಡಿ ಬಳಸ್ಕೊಡ್ರಿ. ನೀವು ಹೆಚ್ಚೆಚ್ಚು ನೋಡೋದ್ರಿಂದ ನನಗೇನಾಗ್ತೈತೆ ರೀ, ಹೆಚ್ಚೆಚ್ಚು ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಒಂದು ಹುರುಪು ಬರ್ತೈತೆ ರೀ, ಹುಮ್ಮಸ್ಸು ಬರುತ್ತೆ. ನೀವು ಜಾಸ್ತಿ ನೋಡಲಿಲ್ಲ, ಶೇರ್ ಮಾಡಲಿಲ್ಲ ಅಂತಂದ್ರೆ ಯಾರಿಗೋಸ್ಕರ ಮಾಡೋದು ಬಿಡು ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಹೆಚ್ಚೆಚ್ಚು ಶೇರ್ ಮಾಡ್ತೀರ ಅಂತ ಅಂದ್ಕೊತೀನಿ. ಮತ್ತು ನೆಕ್ಸ್ಟು ಮುಂದಿನ ವೀಡಿಯೋದೊಳಗೆ ಮತ್ತೊಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ ಅಂತ್ರಿ. ಅಲ್ಲಿವರೆಗೂ ನಮಸ್ಕಾರ.